Hi friends, VK Kannada Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಈ ಒಂದು ಶಾಪಿಂಗ್ ವ್ಲಾಗನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೇನೆ. ನಾನು ಬಂದುಬಿಟ್ಟು ಇದು ಮೀಶೋದಲ್ಲಿ ತರಿಸಿರುವಂಥ ಸಾರಿ. ಇದರ ರೇಟ್ ಬಂದುಬಿಟ್ಟು 365 ರುಪೀಸು, 365 ರೂಪಾಯಿ ನಾನು ಇದಕ್ಕೆ ಕೊಟ್ಟಿದ್ದೇನೆ. ಹಾಗೆಯೇ ಇದರ ಕಲರ್ ಬಂದುಬಿಟ್ಟು ಹಾಗೆಯೇ ಬ್ಲ್ಯಾಕು ಹಾಗೆಯೇ ರೆಡ್ ಕಾಂಬಿನೇಷನಲ್ಲಿದೆ. ಸೊ ಇದು ಬಂದುಬಿಟ್ಟು ಪಲ್ಲು ತುಂಬಾ ಚೆನ್ನಾಗಿದೆ, ಹಾಗೆಯೇ ತುಂಬಾ ಸಿಂಪಲ್ಲಾಗಿ ಎಲಿಗೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ನಾವು ಇದನ್ನು ವೇರ್ ಮಾಡಿದವಾಗ ಒಂಥರ ರಿಚ್ ಲುಕ್ ಕೊಡುತ್ತಂತಲೇ ಹೇಳ್ಬೋದು. ಸೊ ಹಾಗೆಯೇ ಇದು ಪಲ್ಲು ಅಲ್ಲಿ ಒಂದು 3 ಕಲರನ್ನು ಕೊಟ್ಟಿದ್ದಾರೆ ಲೈನ್ಸಲ್ಲಿ. ಸೊ ಹಾಗೆಯೇ ಇದರ ಒಂದು ಪಲ್ಲುವಿದ ಕೆಳಗಡೆ ಬಂದುಬಿಟ್ಟು ಕುಚ್ಚು ಕೂಡ ಕೊಟ್ಟಿದ್ದಾರೆ. ಕುಚ್ಚು ಹಾಗೆಯೇ ತುಂಬಾ ಚೆನ್ನಾಗಿದೆ. ಸೊ ಇವಾಗ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹಾಗೆಯೇ ಇದು ಏನು ಲೈನ್ಸ್ ಕೊಟ್ಟಿದ್ದಾರೆ ಪಲ್ಲುವಲ್ಲಿ, ಇದು ಥ್ರೆಡ್ಡಲ್ಲಿ ಕೊಟ್ಟಿದ್ದಾರೆ. ಇದು ನಾನು ಹಾಗೆಯೇ ಸಿಂಪಲ್ ಡಿಸೈನ್ ಬರುತ್ತಂತ ಅಂದ್ಕೊಂಡಿದ್ದೆ. ತುಂಬಾ ಸ್ಟ್ರಾಂಗ್ ಆಗಿ ನಾವೇನು ಎಂಬ್ರಾಯ್ಡ್ರಿಗೆಲ್ಲ ಯೂಸ್ ಮಾಡುವಂಥ ಒಂದು ಥ್ರೆಡ್ಡನ್ನು ಲೈನ್ಸಲ್ಲಿ ಕೊಟ್ಟಿದ್ದಾರೆ. ಹಾಗೆ ಇದು running blouse piece plain black ಕೊಟ್ಟಿದ್ದಾರೆ. ಹಾಗೆಯೇ ಈ ಕುಚ್ಚು ಕೂಡ ತುಂಬಾ ಗಟ್ಟಿಯಾಗಿದೆ, ಹಾಗೆಯೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸಿಂಪಲ್ ಆಗಿ ಏನು ಇರಲಿಲ್ಲ ಕುಚ್ಚು, ಹಾಗೆಯೇ ಟೋಟಲ್ ಆಗಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಇದನ್ನು ನಾನಿವಾಗ ಸ್ವಲ್ಪ ದೂರದಿಂದನೂ ತೋರಿಸ್ತೇನೆ. ನಾನು ಈ ರೀತಿ ಇಟ್ಟವಾಗ ಈ ರೀತಿ ಕಾಣಿಸುತ್ತೆ. ಹಾಗೆಯೇ ಇದಕ್ಕೆ ನಾನು ಮಿಕ್ಸ್ ಮ್ಯಾಚ್ ಆಗಿ ಬ್ಲ್ಯಾಕ್ ಕಲರ್ ಬ್ಲೌಸ್ ಪೀಸ್ ಬಂದಿರೋದ್ರಿಂದ ಈ ರೀತಿಯಾಗಿ ಮಿಕ್ಸ್ ಮ್ಯಾಚ್ ಮಾಡಿ ಇದಕ್ಕೆ ಒಂದು ಕಾಟನ್ ಬ್ಲೌಸ್ ಕೂಡ ತರಿಸಿದ್ದೇನೆ. ಇದು ಬಂದುಬಿಟ್ಟು ಕಲಂಕಾರಿ ಪ್ರಿಂಟೆಡ್ ಬ್ಲೌಸು, ಹಾಗೆಯೇ ತುಂಬಾ ಚೆನ್ನಾಗಿದೆ. ಪಲ್ಲುವಲ್ಲಿ ಯಾವ ರೀತಿಯಾಗಿ ಕಲರ್ ಬಂದಿದೆ ಅದಕ್ಕೆ ಮಿಕ್ಸ್ ಮ್ಯಾಚ್ ಮಾಡಿ ನಾನು ಈ ಬ್ಲೌಸನ್ನು ತರಿಸಿದ್ದೇನೆ. ನಾನು ಇದರ ಸೈಜನ್ನು 2 ಸೈಜನ್ನು ಎಕ್ಸ್ಟ್ರಾನೇ ತಗೊಂಡಿದ್ದೇನೆ. ಕಾಟನ್ ಆಗಿರೋದ್ರಿಂದ ತುಂಬ ಟೈಟ್ ಆಗ್ಬೋದು ವಾಶ್ ಮಾಡಿದವಾಗ ಅಂತ ಹೇಳಿ. ನಾನು ಜಾಸ್ತಿ ಒಂದು ರೆಡಿಮೇಡ್ ಬ್ಲೌಸನ್ನು ನಾನು 38 ಸೈಜನ್ನು ತರಿಸ್ತೀನಿ. ಅದು ಸ್ವಲ್ಪ ದೊಡ್ಡದಾಗುತ್ತೆ, ಅದನ್ನು ನಾನು ಸ್ವಲ್ಪ ಆಲ್ಟ್ರೇಷನ್ ಮಾಡ್ತೀನಿ. ಇದು ಸ್ವಲ್ಪ 2 ಸೈಜ್ ನಾನು ದೊಡ್ಡದಾಗಿ ತಗೊಂಡು 40 ಸೈಜ್ ತಗೊಂಡೆ, ಅದು ತುಂಬಾ ದೊಡ್ಡದಾಗಿತ್ತು, ಸ್ವಲ್ಪನೇ ಫಿಟ್ಟಿಂಗ್ ಮಾಡಿಸ್ಬೇಕು. ಹಾಗೆಯೇ ಇವಾಗ ನಾನು ಇದನ್ನು ನಿಮಗೆ ವೇರ್ ಮಾಡಿ ಕೂಡ ನಾನು ತೋರಿಸ್ತಾ ಇದ್ದೇನೆ. ಹಾಗೆಯೇ ವೇರ್ ಮಾಡಿದವಾಗ ಈ ಥರ ಕಾಣಿಸುತ್ತೆ. ಹಾಗೆಯೇ ಇದರ ಒಂದು ಕುಚ್ಚು ಇರ್ಬೋದು, ಸಾರಿ ಕಾಂಬಿನೇಷನ್, ಬ್ಲೌಸ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆಲ್ಲ ಇದೊಂಥರ ರಿಚ್ ಲುಕ್ ಕೊಡುತ್ತಂತಲೇ ಹೇಳ್ಬೋದು. ಸೊ ಇದಾಗಿತ್ತು ನನ್ನ ಒಂದು ಚಿಕ್ಕ ಲಾಗ್. ಈ ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಇದರ ಒಂದು ಲಿಂಕನ್ನು ನಾನು ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಕೊಟ್ಟಿರ್ತೇನೆ. ನಿಮ್ಗೆ ಯಾರಿಗಾದರೂ ಇಷ್ಟ ಇದ್ದರೆ ಇದನ್ನು ನೀವು ಕೂಡ ಬೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.